ನೋಡಿ, ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಬಹಳ ಮುಖ್ಯವಾಗಿ congress ನಲ್ಲಿ ಈ ಟ್ರಾನ್ಸ್ಫರ್ ಫೈಟ್ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. congress ನಲ್ಲಿ ವರ್ಗಾವಣೆಯ ವಾರ್ ಶುರುವಾಯ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಸಿಎಂ ಮತ್ತು ಡಿಸಿಎಂ ಮಧ್ಯೆಯೇ ಟ್ರಾನ್ಸ್ಫರ್ ತಿಕ್ಕಾಟ ನಡೀತಾ ಇದೆ. ಸಿಎಂ Siddaramaiah ಅವರ ಆದೇಶಕ್ಕೆ ಡಿಸಿಎಂ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅನುಮತಿ ಪಡೆಯದೆ ವರ್ಗಾವಣೆ ಮಾಡಿರೋದಕ್ಕೆ DK Shivakumar ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿರುವಂತಹ ವಿಚಾರಕ್ಕೆ ಸಿಟ್ಟಾಗಿದ್ದಾರೆ. ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನ ಬರೆದಿದ್ದಾರೆ ಡಿಸಿಎಂ DK Shivakumar ಅವರು. ಯಾಕೆ ಅಂತ ಅಂದ್ರೆ ತಮ್ಮ ಗಮನಕ್ಕೆ ತರದೆ ಅಥವಾ ತಮ್ಮ ಅನುಮತಿ ಇಲ್ಲದೆ ಈ ಟ್ರಾನ್ಸ್ಫರ್ ಮಾಡಬಾರ್ದು ಅನ್ನುವಂಥದ್ದನ್ನು ಈ ಮೊದಲೇ ಅವರು ಹೇಳಿರ್ತಾರೆ. ಆ ಕಾರಣಕ್ಕಾಗಿ ಈ ಟ್ರಾನ್ಸ್ಫರ್ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಅನುಮತಿ ಪಡೆಯದೆ ವರ್ಗಾವಣೆ ಮಾಡಿರುವಂಥ ವಿಚಾರವಾಗಿ DK Shivakumar ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಕೂಡ ಬರೆಯುವಂಥ ಕೆಲಸವನ್ನ D C M D K Shivakumar ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ congress ನಲ್ಲಿ ಈ ಟ್ರಾನ್ಸ್ಫರ್ ವಾರ್ ಏನಿದೆ ಅದು ನಡೀತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಲ್ಲಿ ಐದು ಜನ ಈ ಮುಖ್ಯ ಇಂಜಿನಿಯರ್ಗಳೇನಿರ್ತಾರೆ ಅವರನ್ನ ಟ್ರಾನ್ಸ್ಫರ್ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಈಗ ಸಿಎಂ ಮತ್ತು ಡಿ ಸಿ ಎಂನ ನಡುವೆ ಜಟಾಪಟಿ ನಡೀತಾ ಇದೆ. ಅದು ಟ್ರಾನ್ಸ್ಫರ್ ವಾರ್. ಐವರು ಮುಖ್ಯ ಇಂಜಿನಿಯರ್ಗಳ ಟ್ರಾನ್ಸ್ಫರ್ಗೆ ಗರಂ ಆಗಿದ್ದಾರೆ. ವರ್ಗಾವಣೆ ಸಂಬಂಧ ಸಿಎಸ್ಗೆ ಪತ್ರ ಬರೆದಿದ್ದಾರೆ ಡಿಸಿಎಂ DK Shivakumar. ವರ್ಗಾವಣೆ ನೇಮಕಾತಿಗೆ ನನ್ನ ಅನುಮತಿ ಇರಲೇಬೇಕು. ಒಂದು ವೇಳೆ ಆ ಥರದ ಏನಾದರೂ ಟ್ರಾನ್ಸ್ಫರ್ ಮಾಡೋ ಥರ ಇದ್ರೆ ನನ್ನ ಗಮನಕ್ಕೆ ತರದೆ ವರ್ಗಾವಣೆ ಮಾಡಬಾರ್ದು. ಪೂರ್ವಾನುಮತಿ ಪಡೆದ ನಂತರವೇ ಆದೇಶವನ್ನು ಹೊರಡಿಸಿ. ಆದರೆ ಮೇ ಒಂಬತ್ತರ ಆದೇಶದಲ್ಲಿ ಅನುಮತಿ ಇಲ್ಲದೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಕೊಟ್ಟಂತ ಸೂಚನೆಯನ್ನ ಕಡೆಗಣಿಸಿ ಈ ಒಂದು ನಿರ್ಧಾರ ತೆಗೆದುಕೊಂಡಿರೋದಕ್ಕೆ ನಾನು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದೀನಿ. ಕೂಡಲೇ ವರ್ಗಾವಣೆ ಆದೇಶವನ್ನ ವಾಪಸ್ ಪಡಿಬೇಕು. ಈ ರೀತಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಡಿಸಿಎಂ DK Shivakumar ಅವರು ಪತ್ರ ಬರೆದಿದ್ದಾರೆ. ಅನೇಕ ವಿಚಾರಗಳನ್ನು ಅವರು ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ದೊಡ್ಡ ಟಿಪ್ಪಣಿನ ಬರೆದಿದ್ದಾರೆ. ಯಾಕಂತಂದ್ರೆ ಐದು ಜನ ಮುಖ್ಯ ಇಂಜಿನಿಯರ್ಗಳೇನಿದ್ದಾರೆ ಅವರನ್ನು ವರ್ಗಾವಣೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರು ಗರಂ ಆಗಿದ್ದಾರೆ. ಸಿಎಂ Siddaramaiah ಅವರ ಆದೇಶ ಏನಿದೆ ಆ ಆದೇಶಕ್ಕೆ ಡಿಸಿಎಂ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಕಾರಣ ಸ್ಪಷ್ಟ, ತಮ್ಮ ಅನುಮತಿಯನ್ನ ಪಡೆದು ಈ ಥರದ ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು. ನನ್ನ ಸೂಚನೆ ಕೊಟ್ಟಿದ್ರು ಕೂಡ ನನ್ನ ಸೂಚನೆಯನ್ನ ಕಡೆಗಣಿಸಿದ್ದಾರೆ ಅನ್ನುವಂಥ ಡಿ ಡಿ ಸಿ ಎಂ ಅವರ ವಾದ. ಅದೊಂದು ಕಡೆ ಪತ್ರ ಬರೆದಿದ್ದ ವಿಚಾರದಲ್ಲಿ DKShi ಯೂಟರ್ನ್ ಹೊಡೆದಿದ್ದಾರೆ. ಪತ್ರದಲ್ಲೊಂದು, ಹೇಳಿಕೆಯಲ್ಲಿ ಮತ್ತೊಂದು. ತಮ್ಮ ಇಲಾಖೆಗೆ ವರ್ಗಾವಣೆ ಮಾಡಿದ್ದಕ್ಕೆ ಕಿಡಿಕಾರಿದ್ರು.
ಇನ್ನು ತಮ್ಮ ಇಲಾಖೆಗೆ ವರ್ಗಾವಣೆ ಬೇಡ ಅಂತೇಳಿ ಪತ್ರ ಬರೆದಿದ್ರು. ಆದರೆ ಹೇಳಿಕೆಯಲ್ಲಿ ಬೇರೆ ಇಲಾಖೆಗೆ ವರ್ಗಾವಣೆ ಅಂತ DK Shivakumar ಹೇಳಿದ್ದಾರೆ. ಪ್ರಮೋಷನ್ ತಗೊಂಡು ಪಿ ಡಬ್ಲ್ಯೂ ಡಿಗೆ ಹೋಗ್ತಾರೆ, ಇಂಜಿನಿಯರ್ ಸಿಗಲ್ಲ, ಆ ಕಾರಣಕ್ಕಾಗಿ ರಿಲೀವ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಹೀಗಂತ ಬೆಂಗಳೂರಲ್ಲಿ D C M D K Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪತ್ರ ಬರೆದಿರೋದು ಯಾವ ವಿಚಾರಕ್ಕೆ, ಮಾತನಾಡುವಂಥ ಸಂದರ್ಭದಲ್ಲಿ ಅವರು ಹೇಳಿರೋದು ಯಾವ ವಿಚಾರ, ಇದು ಒಂದು ರೀತಿ ಸಿ ಎಂ ಮತ್ತು ಡಿ ಸಿ ಎಂ ಮಧ್ಯೆ ಈ ವರ್ಗಾವಣೆ ಜಟಾಪಟಿ ಏನಿದೆ ಅದು ಮುಂದುವರೆದಿರೋದು ಗೊತ್ತಾಗ್ತಾ ಇದೆ. ಆಮೇಲೆ ಪತ್ರ ಬರೆದಂಥ ಸಂದರ್ಭದಲ್ಲಿ ಕೂಡ ಅದರಲ್ಲಿ ಅನೇಕ ವಿಚಾರಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಆ ಪತ್ರ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಈ ಟ್ರಾನ್ಸ್ಫರ್ ಆದೇಶ ಏನಿದೆ ಅದನ್ನು ತೋರಿಸ್ತಾ ಇದ್ದೀವಿ. ಐದು ಜನ ಯಾರು, ಅವರ ಹೆಸರೇನು, ಆದೇಶದ ಪ್ರತಿಯಲ್ಲಿ ಏನಿದೆ, ಇದು ಡಿ ಸಿ ಎಂ ಅವರು ಬರೆದಿರುವಂಥ ಪತ್ರ ಏನಿದೆ ಅನ್ನುವಂಥದ್ದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಬಟ್ ಇಲ್ಲಿ ಪತ್ರ ಬರೆದಂಥ ವಿಚಾರದಲ್ಲಿ ಯೂಟರ್ನ್ ಹೊಡೆದಿದ್ದಾರೆ D C M D K Shivakumar ಅವರು. ಯಾಕಂತಂದ್ರೆ ಪತ್ರದಲ್ಲಿ ಬರೆದಿರುವಂಥ ವಿಚಾರ ಬೇರೆ, ಹೇಳಿಕೆಯ ಸಂದರ್ಭದಲ್ಲೇ ಬೇರೆ ಹೇಳಿದ್ದಾರೆ. ಏನು ಮಾತಾಡಿದ್ದಾರೆ ನೋಡೋಣ.
ಮಾಡ್ಬೇಡಿ ಅಂತ ತಾವು ಪತ್ರ ಬರ್ದಿದ್ರಂತೆ.
ನೋಡಪ್ಪ, ಏನಾಗೋಗಿದೆ, ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು, ಪ್ರಮೋಷನ್ ತಗೋಬಿಡ್ತಾರೆ.
ಓಕೆ,
ಇಲ್ಲಿ ಪ್ರಮೋಷನ್ ತಗೋಬಿಟ್ರೆ ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು, ಜಿಲ್ಲಾ ಪಂಚಾಯತಿ ಹೋಗೋದು, ಬೇರೆ ಕಡೆ ಹೋಗೋದು, ಸುಮಾರು ಜನ ಹೊರಟೋಗಿದ್ದಾರೆ. ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ. ಈಗೆಲ್ಲ ಇಂಥ ಕೆಲಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು. ಅದಕ್ಕೆ ಯಾರನ್ನೂ ರಿಲೀವ್ ಮಾಡ್ಬೇಡಿ, ಯಾರನ್ನೂ ಪೋಸ್ಟ್ ಮಾಡ್ಬೇಡಿ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ನಾವು ಸದ್ಯ ಏನಾಗ್ತದೆ ಅಂದ್ರೆ ಮೇಲ್ಗಡೆ ಲೆವೆಲ್ ಅಲ್ಲಿ ಪರ್ಮಿಷನ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ತಮ್ಮ ಅನುಮತಿಯಿಂದ ಯಾರು ಮಾಡಿದ್ರು ವರ್ಗಾವಣೆ? ಓಕೆ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಂ ಎಲ್ ಎಗಳಿಗೆ ನಮಗೆ ಪ್ರೆಷರ್ ಹಾಕ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ, ಇವನೊಬ್ಬನ್ ಬಿಟ್ಬಿಡಿ, ಪಿ ಡಬ್ಲ್ಯೂ ಬಿಟ್ಬಿಡಿ, ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ, ಈಗ ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯ್ಕಟ್ ಜಾಗಗಳಿಗೆ ಹೋಗ್ತಾ ಇದ್ದಾರೆ. ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡಕ್ಕೆ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡಬೇಡಿ, ನಾನು ತಿಳಿಸ್ತೇನೆ ಅಂತ.
ನೋಡಿ, ಮತ್ತೊಂದು ಕಡೆ D C M D K Shi ಅವರ ಪತ್ರದ ವಿಚಾರಕ್ಕೆ ವಿಜಯೇಂದ್ರ ಕೌಂಟರ್ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿರೋದು ಕೇವಲ ನೆಪ ಮಾತ್ರ. ಕೆಲವು ದಿನಗಳಲ್ಲಿ ರಾಜ್ಯ ರಾಜಕಾರಣಕ್ಕೆ ಮಹತ್ತರ ತಿರುವು ಸಿಗತ್ತೆ. ಕ್ಲೈಮ್ಯಾಕ್ಸ್ಗೆ ಬರುವ ಮುಂಚಿತವೇ ಈ ಬೆಳವಣಿಗೆ ನಡೀತಾ ಇದೆ. ಯಾವ ಉದ್ದೇಶದಿಂದ ಮಾತನಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಇನ್ನೂ ಏನೇನಾಗತ್ತೆ ಅಂತ ಕಾದ್ ನೋಡ್ತಾ ಇರಿ. ಬೆಂಗಳೂರಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿರೋದಿದೆಯಲ್ಲ, ಅದು ಜಸ್ಟ್ ನೆಪ ಮಾತ್ರ. ಕೆಲವು ದಿನಗಳಲ್ಲಿ ರಾಜ್ಯ ರಾಜಕಾರಣಕ್ಕೆ ಮಹತ್ತರ ತಿರುವು ಸಿಗುತ್ತೆ, ಮೇಜರ್ ಟ್ವಿಸ್ಟ್ ಇದೆ. ಕ್ಲೈಮ್ಯಾಕ್ಸ್ಗೆ ಬರೋದಕ್ಕೆ ಮುಂಚಿತವಾಗೇನೆ ಈ ಬೆಳವಣಿಗೆ ನಡೀತಾ ಇದೆ ಅಂತ ಬಿ why we ಹೇಳಿದ್ದಾರೆ.
ಇವೆಲ್ಲವೂ ಕೂಡ ಇವೆಲ್ಲವೂ ಕೂಡ ನೆಪ ಮಾತ್ರ. ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಮಹತ್ತರ ತಿರುವು ಪಡೆದುಕೊಳ್ತಕ್ಕಂಥದ್ದು ನಿಶ್ಚಿತ. ಆ ಕ್ಲೈಮ್ಯಾಕ್ಸ್ಗೆ ಬರ್ತಕ್ಕಂಥ ಮುಂಚಿತವಾಗಿ ಇವೆಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಸ್ವತಃ Siddaramaiah ನವರು ಈಗಾಗಲೇ ಬಿ ಕೆ ಹರಿಪ್ರಸಾದ್ ಮನೆಗೆ ಹೋಗಿದ್ದಾರೆ. ಹಾಗಾಗಿ ನೋಡ್ತಾರೆ ಬರ್ತಾ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಘಟನೆಗಳು ನಡೀತದೆ ಅಂತೇಳಿ. ಇವೆಲ್ಲವೂ ಕೂಡ ಇವೆಲ್ಲವೂ ಕೂಡ ನೆಪ ಮಾತ್ರ. ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಮಹತ್ತರ ತಿರುವು ಪಡೆದುಕೊಳ್ತಕ್ಕಂಥದ್ದು ನಿಶ್ಚಿತ. ಆ ಕ್ಲೈಮ್ಯಾಕ್ಸ್ಗೆ ಬರ್ತಕ್ಕಂಥ ಮುಂಚಿತವಾಗಿ ಇವೆಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಸ್ವತಃ Siddaramaiah ನವರು ಈಗಾಗಲೇ ಬಿ ಕೆ ಹರಿಪ್ರಸಾದ್ ಮನೆಗೆ ಹೋಗಿದ್ದಾರೆ. ಹಾಗಾಗಿ ನೋಡ್ತಾರೆ ಬರ್ತಾ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಘಟನೆಗಳು ನಡೀತದೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ್ ದುರ್ಗದ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹನುಮಂತ, ಈಗ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಈ congress ನಲ್ಲಿ ಈಗ ಸಿಎಂ ಮತ್ತು ಡಿ ಸಿ ಎಂ ನಡುವೆ ಈ ಟ್ರಾನ್ಸ್ಫರ್ ವಾರ್ ಏನಿದೆ ಅದು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ಒಂದು ಭವಿಷ್ಯ ನುಡಿದಿದ್ದಾರೆ, ಮುಂದೆ ಇನ್ನ ಏನೇನಾಗುತ್ತೆ ಕಾದ್ ನೋಡಿ ಅಂತೇಳಿ. ಓವರ್ ಆಲ್ ಆಗಿ ಏನು ಅಪ್ಡೇಟ್ ಸಿಗ್ತಾ ಇದೆ ಹನುಮಂತ್?
ಪ್ರಭು, congress ನಲ್ಲಿ ಸದ್ಯ ಸರ್ಕಾರದಲ್ಲಿ ಸಿಎಂ ವರ್ಸಸ್ ಡಿಸಿಎಂ ಆ ಜಟಾಪಟಿ ಏನಿದೆ ಅದು ಸರ್ಕಾರ ರಚನೆಯಾಗಿ ಪ್ರಾರಂಭದಲ್ಲಿ ಪ್ರಾರಂಭದಿಂದನೂ ಕೂಡ ಒಂದಲ್ಲ ಒಂದು ತಿರುವು ತಿರುವು ಪಡಿತಾನೆ ಬರ್ತಾ ಇದೆ. ಆದ್ರೆ ಹೈಕಮಾಂಡ್ ಮಧ್ಯ ಪ್ರವೇಶದ ನಂತರದಲ್ಲಿ ಉಭಯ ನಾಯಕರು ತಮ್ಮ ತಮ್ಮ ಬಣಗಳಿಗೆ ಎಚ್ಚರಿಕೆಯನ್ನ ಕೊಟ್ಟು ಒಂದು ಸೈಲೆಂಟ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ congress ನ ಒಳಗಡೆಗೆ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾವಾಗ ಮೊದಲಿಗೆ D C M D K Shivakumar ಅವರು ಬಿಬಿಎಂಪಿ ಬೆಂಗಳೂರು ಉಸ್ತುವಾರಿ ಆಗ್ತಾರೆ, ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಬಿಬಿಎಂಪಿ ವಿಚಾರಕ್ಕಾಗಿರ್ಬೋದು ಅಥವಾ ಬೆಂಗಳೂರು ವಿಚಾರಕ್ಕಾಗಿ ಆಗಿರ್ಬೋದು ಯಾರೂ ಕೂಡ ಹಸ್ತಕ್ಷೇಪ ಮಾಡ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಅದು ಆಗ್ತಾ ಇದೆ ಅನ್ನುವಂತಹ ಬೇಸರವನ್ನ ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆಂತಂದ ಹೇಳಿದ್ರೆ D C M D K Shivakumar ಅವರ ಅಧೀನದಲ್ಲಿ ಬರುವಂತಹ ಅವರ ಜವಾಬ್ದಾರಿ ಹೊತ್ಕೊಂಡಿರುವಂತಹ ಇಲಾಖೆಯಲ್ಲಿ ಏನು ಅಧಿಕಾರಿಗಳ ವರ್ಗಾವಣೆ ಏನಾಗಿದೆ, ಆ ವರ್ಗಾವಣೆ ವಿಚಾರಕ್ಕೆ D C M D K Shivakumar ಅವರು ಬೇಸರವನ್ನ ಹೊರಹಾಕಿರುವಂತದ್ದು. ಪ್ರಮುಖವಾಗಿ ಸರ್ಕಾರದ ಪ್ರಾರಂಭದ ದಿನದಲ್ಲಿ ತಮ್ಮ ಇಲಾಖೆಯಲ್ಲಿ ಏನೇ ಆಗ್ಬೇಕಾದ್ರೂ ಕೂಡ ತಮ್ಮ ಅನುಮತಿ ಪಡಿಬೇಕು ಅನ್ನೋಂಥ ಮಾತನ್ನ ಕೂಡ ಹೇಳಿದ್ರು. ಅದೇ ಎಲ್ಲ ಒಂದ್ ಕಡೆಗೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದಲೇ ಏನು ಇಂಜಿನಿಯರ್ಗಳ ಟ್ರಾನ್ಸ್ಫರ್ ಆಗಿದೆ, ಆ ವಿಚಾರಕ್ಕೆ ಸಿಎಂ Siddaramaiah ಅವರ ಜೊತೆಗೆ ಒಂದಷ್ಟು ಮಾತುಕತೆಯನ್ನು ಕೂಡ D C M D K Shivakumar ಅವರು ಮಾಡಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಆಡುಗೋಡಿಯ ಒಂದು ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಕಡೆಯಿಂದ ಬರುವಂತಹ ಸಂದರ್ಭದಲ್ಲಿ ಸ್ವತಃ D C M D K Shivakumar, C M Siddaramaiah ಅವರು ಇಬ್ಬರು ಕೂಡ ಒಟ್ಟಿಗೆ ಕಾರ್ನಲ್ಲಿ ಬಂದು ಆ ಒಂದಷ್ಟು ವಿಚಾರವನ್ನ ಮಾತನಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷಗಳು ಮೊದಲಿಂದನೂ ಕೂಡ ರಾಜ್ಯ congress ನಲ್ಲಿ ಎಲ್ಲವೂ ಸರಿ ಇಲ್ಲ, ಕುರ್ಚಿಗಾಗಿ ಕಾದಾಟ ನಡೀತಾ ಇದೆ ಅನ್ನುವಂತ ನಿರಂತರವಾದಂತಹ ಆರೋಪಗಳನ್ನ ಮಾಡಿತ್ತು. ಇದೀಗ ಅದರ ಮುಂದುವರೆದ ಭಾಗವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಆದ್ರೆ congress ನಲ್ಲಿ ಒಂದು ಕಡೆಗೆ ನಿನ್ನೆ ಅಷ್ಟೇ ಮೊನ್ನೆ ಅಷ್ಟೇ ರಾಜ್ಯಕ್ಕೆ A I C C general secretary K C Venugopal ಆಗಿರ್ಬೋದು, ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಆಗಮಿಸಿದಂತಹ ಸಂದರ್ಭದಲ್ಲಿ ಪ್ರಮುಖವಾದಂತಹ ಚರ್ಚೆಗಳು ಒಂದಷ್ಟು ಬದಲಾವಣೆ ಏನು ಬದಲಾವಣೆಯ ಕೂಗುಗಳು ಕೂಡ ಕೇಳಿ ಬಂದಿದ್ದಾವೆ. ಆ ಕಾರಣಕ್ಕಾಗಿ ನೀವು ದೆಹಲಿಗೆ ಬನ್ನಿ ಅನ್ನುವಂಥ ಬುಲಾವನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಅಂತಿಮವಾಗಿ ಇಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗಿರ್ಬೋದು, ಅದರ ಜೊತೆಗೆ ಅಧಿಕಾರ ಹಂಚಿಕೆ ಸೂತ್ರದ ಚರ್ಚೆ ಏನಿದೆ ಅದು ಈಗಲೂ ಕೂಡ ಜೀವಂತವಾಗಿದೆ. ಅದರ ಮುಂದುವರೆದ ಭಾಗವೇ ಇದು ಅನ್ನುವಂಥ ಚರ್ಚೆಗಳು ಈಗ ಪಕ್ಷದ ವಲಯದಲ್ಲಿ, ಸರ್ಕಾರದ ಮಟ್ಟದಲ್ಲೂ ಕೂಡ ಜೋರಾಗಿ ನಡೀತಾ ಇದ್ದಾವೆ ಪ್ರಭು.
ಹನುಮಂತ್, ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಒಮ್ಮೆ ಈ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರುತ್ತೆ, ಬೇರೆ ಬೇರೆ ವಿಚಾರಗಳು congress ನಲ್ಲಿ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇರುತ್ತೆ. ಅದರಲ್ಲಿ ಈ ತರದ ಬೆಳವಣಿಗೆಗಳು ಮುಂದೆ ಈ ಯಾವ ರೀತಿಯಾದಂಥ ಪರಿಣಾಮ ಬೀರ್ಬೋದು ಅಂತ congress ಪಕ್ಷಕ್ಕೆ ಅಂತ?
ಖಂಡಿತ ಪ್ರಭು, ಇದು ಎಲ್ಲ ಒಂದು ಕಡೆಗೆ ಯಾವಾಗ ಈ ಸುದ್ದಿ ಬೆಳಕಿಗೆ ಬಂತು ಅವಾಗಿನಿಂದ ಕೂಡ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ರಾಜಕೀಯ ಸಂಘರ್ಷ, congress ನೊಳಗಡೆನ ರಾಜಕೀಯ ಸಂಘರ್ಷ ಏನಿದೆ, ಆ ಪಟ್ಟದ ಸಂಘರ್ಷ ಏನಿದೆ, ಅದರ ಒಂದು ಚಾಲತಿ ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತಾ ಇದಾವೆ. ಯಾಕೆಂತಂದ ಹೇಳಿದ್ರೆ ಪದೇ ಪದೇ ಮೊನ್ನೆ ಅಷ್ಟೇ ಪರಮೇಶ್ವರ್ ಅವರು ಇಡಿ ದಾಳಿ ಆದಂತ ಸಂದರ್ಭದಲ್ಲೂ ಕೂಡ ಅವರ ಮೇಲೆ ಇಡಿ ದಾಳಿ, ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಆದಂತ ಸಂದರ್ಭದಲ್ಲೂ ಕೂಡ ದಲಿತ ಸಂಘಟನೆಗಳು ಕೂಡ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಇಲ್ಲಿ ಅವ್ರು ಮುಂದಿನ ಮುಂಬರುವಂತ ದಿನಗಳಲ್ಲಿ ಸಿಎಂ ಆಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರ ಮೇಲೆ ಇಡಿ ದಾಳಿ ಆಗಿದೆ, ಅದರಲ್ಲಿ congress ನಲ್ಲಿರುವಂತಹ ನಾಯಕರೇ ಈ ತರ ಕುತಂತ್ರ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ರು. ಇವತ್ತು congress ಕಚೇರಿಯಲ್ಲೂ ಕೂಡ ಒಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಸಂದರ್ಭದಲ್ಲಿ ಏನು congress ನ ಡಿಫಿಟೆಡ್ ಕ್ಯಾಂಡಿಡೇಟ್ ಏನಿದ್ದಾರೆ ಮಂಜೆ ಮಂಜೇಗೌಡರು ಅವರು ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ D C M D K Shivakumar ಅವರು ತಂದಿದ್ದಾರೆ, ಮುಂದಿನ ದಿನಗಳಲ್ಲಿ ಸಿಎಂ ಆಗ್ತಾರೆ, ಅದನ್ನೆಲ್ಲವೂ ಕೂಡ ನಾವು ಕಾಯ್ತಾ ಕಾದ್ ನೋಡಬೇಕು, ಅದರ ಜೊತೆಗೆ ಅವರ ಕೈ ಬಲಪಡಿಸಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಕಡೆಗೆ ಸಿಎಂ Siddaramaiah ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಯಾವುದೇ ಕಾರಣಕ್ಕೂ ಬದಲಾವಣೆಯ ಕೂಗಿಲ್ಲ. ಯಾಕಂತಂದ ಹೇಳಿದ್ರೆ ಪಕ್ಷಕ್ಕೆ ಇಲ್ಲಿ ಯಾವುದೇ ನಿರ್ಧಾರವನ್ನ ಮಾಡಬೇಕು ಅಂತಂದ ಹೇಳಿದ್ರೆ ಮುಂದಿನ ದೃಷ್ಟಿಕೋನದಲ್ಲಿ ಇಟ್ಕೊಂಡೆ ಎಲ್ಲಾ ರೀತಿಯ ನಿರ್ಧಾರಗಳನ್ನ ಮಾಡಬೇಕು. ಕೆಲವೊಂದು ಊಹಾಪೋಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, congress ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಅದು ಬೂದಿ ಮುಚ್ಚಿದ ಕೆಂಡದಂತ ಇದೆ. ಆಗಾಗ ಪರಿಸ್ಥಿತಿ ಮೇಲ್ನೋಟಕ್ಕೆ ಮುನ್ನೆಲೆಗೆ ಚರ್ಚೆಗೆ ಬರುತ್ತೆ, ಮತ್ತೆ ಸೈಲೆಂಟ್ ಆಗುತ್ತೆ. ಆದ್ರೆ ಹೈಕಮಾಂಡ್ ನಾಯಕರು ಬಹಳ ಗೊಂದಲದ ಗೊಂದಲದಲ್ಲಿ ಇದ್ದಂತೆ ಕಾಣಿಸುತ್ತೆ. ಯಾಕಂತಂದ ಹೇಳಿದ್ರೆ ಕೇವಲ ಸಚಿವ ಸಂಪುಟ ಪುನರಚನೆ ಮಾಡಬೇಕು ಅಥವಾ ಅಧಿಕಾರ ಹಂಚಿಕೆ ಸೂಚ ಸೂತ್ರ ಏನಿದೆ ಅದನ್ನ ಜಾರಿ ಮಾಡಬೇಕಾ ಮಾಡುವಂತದ್ದಾದ್ರೆ ಮುಂಬರುವಂತ ದಿನಗಳಲ್ಲಿ ರಾಜಕೀಯ ಬದಲಾವಣೆಗಳು ಯಾವ ರೀತಿಯನ್ನ ನಾವು ಫೇಸ್ ಮಾಡಬೇಕು, ಪಕ್ಷದ ಭವಿಷ್ಯ ಏನಿದೆ ಆ ಪಕ್ಷದ ಭವಿಷ್ಯದ ದೃಷ್ಟಿಕೋನದಲ್ಲಿ ಒಂದಷ್ಟು ಮಹತ್ವದ ತೀರ್ಮಾನಗಳನ್ನ ಮಾಡಬೇಕು ಮಾಡುವಂತ ವಿಚಾರದಲ್ಲಿ ಹೈಕಮಾಂಡ್ ಕೂಡ ಗೊಂದಲ ಇದ್ದಂತೆ ಇದೆ. ಆದ್ರೆ ಈಗ C M Siddaramaiah, D C M D K Shivakumar ಅವರ ನಡುವೆ ಶುರುವಾದಂತಹ ಈ ಮತ್ತೊಮ್ಮೆ ಮತ್ತೊಂದು ಬಾರಿಯ ಭಿನ್ನಮತ ಇದು ಯಾವ ರೀತಿ ಶಮನ ಆಗುತ್ತೆ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ Prabhu.
Okay, thank you Hanumanth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯ ಈಗ C M versus D C M ಅನ್ನುವಂಥ ಪರಿಸ್ಥಿತಿ congress ನಲ್ಲಿದೆ. ಸೊ ಮುಂದೆ ಇದು ಯಾವ ಥರದಾದಂಥ ಬೆಳವಣಿಗೆಗೆ ಕಾರಣ ಆಗತ್ತೆ? ಅದರಲ್ಲೂ ಪಕ್ಷಕ್ಕೂ ಹೇಳಿ ಕೇಳಿ ಈಗ ಒಂದು ಕಡೆ ವಿಪಕ್ಷ ವಿಪಕ್ಷಗಳು ಕೂಡ ಈ ವಿಚಾರವನ್ನು ಉಲ್ಲೇಖಿಸಿ ಮಾತನಾಡ್ತಾ ಇದ್ದಾವೆ. ಸೊ ಏನಾಗತ್ತೆ ಮುಂದೆ ಕಾದು ನೋಡಬೇಕು.